ಜನಪದ ಜಂಗಮ ಎಸ್.ಕೆ ಕರೀಂಖಾನ್. ಜನನ ಸಾವಿರದ ಒಂಬೈನೂರನೆಯ ಇಸವಿ. ಸ್ಥಳ ಹಾಸನ ಜಿಲ್ಲೆಯ ಸಕಲೇಶಪುರ. ತಂದೆ ತಾಯಿ ಕಾಬೂಲ್ನ ವೀರಯೋಧ ರೆಹಮಾನ್ ಖಾನ್ ಮತ್ತು ತಾಯಿ ಸೌದಿ ಅರೇಬಿಯಾ ಮೂಲದ ಜೈನಬಿ. ಕಾರ್ಯಕ್ಷೇತ್ರ ಸ್ವಾತಂತ್ರ್ಯ ಹೋರಾಟಗಾರರು, ಲೇಖಕರು, ಪತ್ರಕರ್ತರು, ಜಾನಪದ ತಜ್ಞ ಮತ್ತು ಸಾಹಿತಿ. Kannada ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸುವಲ್ಲಿ ನಾಡಿನ ಅನೇಕ ವಿದ್ವಾಂಸರು, ಕೀರ್ತಿಶೇಷರು ಶತಶತಮಾನಗಳ ಉದ್ದಕ್ಕೂ ಬದುಕಿ ಬೆಳಕು ಸೂಸಿದ್ದಾರೆ. Kannada ಮೂಲತಃ ದೇಶಿ ಸೊಗಡಿನ ಜನಿತವಾಗಿದ್ದು, ನಮ್ಮ ಪೂರ್ವಜರ ಬದುಕಿನ ಚಿತ್ರಣವನ್ನು, ಮಾನವೀಯ ಮೌಲ್ಯಗಳನ್ನು, ಸಾಂಸ್ಕೃತಿಕ ನಿಲುವುಗಳನ್ನು ಜನಪದವಾಗಿ ಅನಾವರಣಗೊಳಿಸುತ್ತಾ ಬಂದಿರುವುದನ್ನು ಕಾಣುತ್ತೇವೆ. ಜಾನಪದರ ಒಡಲಿನಿಂದ ಬಂದ ಸಂಸ್ಕೃತಿ ಕಡಲನ್ನು ಒಂದೆಡೆ ಹಿಡಿದಿಟ್ಟು ಸತ್ವಯುತವಾಗಿ ನಿರೂಪಿಸಿ ಸುಲಿದ ಬಾಳೆಹಣ್ಣಿನ ತೆರದಿ ಕನ್ನಡಿಗರಿಗೆ ಉಣಬಡಿಸಿದ ಕೀರ್ತಿ ಜಾನಪದ ಜಂಗಮ ಡಾಕ್ಟರ್ ಎಸ್.ಕೆ ಕರೀಂಖಾನ್ ಅವರಿಗೆ ಸಲ್ಲುತ್ತದೆ. ಬಾಲ್ಯ ಮತ್ತು ಶಿಕ್ಷಣ. ಡಾಕ್ಟರ್ ಕರೀಂಖಾನ್ ಅವರ ಮೂಲ ವಂಶಸ್ಥರು ಅಫ್ಘಾನಿಸ್ಥಾನದವರು. ಇವರ ತಂದೆಯವರಾದ ರೆಹಮಾನ್ ಖಾನ್ ಅವರು ಸೇನಾನಿ ಹಾಗೂ ಯುನಾನಿ ವೈದ್ಯರಾಗಿದ್ದರು. ಅವರು ಬೇರೆ ಬೇರೆ ಕಾರಣಗಳಿಂದ ಭಾರತಕ್ಕೆ ವಲಸೆ ಬಂದು ಹಾಸನದ ಸಕಲೇಶಪುರದಲ್ಲಿ ನೆಲೆಯಾದರು. ಇವರ ಮಡದಿ ಅರಬ್ ಮೂಲದವರಾದರೂ ವಿರಾಜಪೇಟೆಯ ವಾಸಿಗಳಾಗಿದ್ದರು. ಚಿಕ್ಕ ವಯಸ್ಸಿನಲ್ಲಿಯೇ ಪಿತೃವಿಯೋಗ ಹೊಂದಿದ ಕರೀಂಖಾನ್ ಹಾಸನದಲ್ಲಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣವನ್ನು ಅಣ್ಣನ ಆಶ್ರಯದಲ್ಲಿ ಪೂರೈಸಿದರು. ಆಚಂಗಿ ನಾರಾಯಣ ಶಾಸ್ತ್ರಿಗಳು ಇವರ ಗುರುಗಳಾಗಿದ್ದರು. ಕರೀಂಖಾನ್ ಬಾಲಕನಾಗಿದ್ದ ಸಂದರ್ಭದಲ್ಲಿ ಹೇಮಾವತಿ ನದಿಯಲ್ಲಿ ಸ್ನಾನ ಮಾಡಿ ಹೊಳೆ ದಾಟಿ ಬರುವಾಗ ನಾರಾಯಣ ಶಾಸ್ತ್ರಿಗಳ ತೋಟ ಕಾಣಿಸುತ್ತಿತ್ತು. ಕರೀಂಖಾನ್ ಅವರು ಕ್ರಮೇಣ ನಾರಾಯಣ ಶಾಸ್ತ್ರಿಗಳ ಸ್ನೇಹ ಸಂಪಾದಿಸಿಕೊಂಡರು. ನಾರಾಯಣ ಶಾಸ್ತ್ರಿಗಳು ಸಂಸ್ಕೃತ, ಸಾಹಿತ್ಯ, ಶಾಸ್ತ್ರ, ಪುರಾಣಗಳನ್ನು ಕಲಿಸುತ್ತಾ ಬಂದರು. ಶಿಷ್ಯನೂ ಕೂಡ ಬೆರಳ ತೋರಿದರೆ ಹಸ್ತ ನುಂಗುವ ಪರಿಯಲ್ಲಿ ಕಲಿಸಿದ್ದನ್ನು ಕಲಿಯುತ್ತಾ ಸಾಗಿದನು.
ಕರೀಂಖಾನ್ ಓದಿದ್ದು ಕೇವಲ ಎಂಟನೆಯ ತರಗತಿ. ಆದರೆ ಅನುಭವ ಪಾಂಡಿತ್ಯ ಅಪಾರ. ಇವರಿಗೆ Kannada, ಸಂಸ್ಕೃತ ಭಾಷೆಯನ್ನು ಹೃದಯ ತುಂಬಿ ಧಾರೆ ಎರೆದವರು ಸಮತಾವಾದಿಯ ಅಚ್ಚಂಗಿ ನಾರಾಯಣ ಶಾಸ್ತ್ರಿಗಳು. ಮನೆಯ ಮುಂದೆ ಬಯಲಿನಲ್ಲಿ ಬಂಡಿಗಳ ಸಮೇತ ರಾತ್ರಿ ಸಮಯದಲ್ಲಿ ತಂಗುತ್ತಿದ್ದ ಅಲೆಮಾರಿಗಳಾದ ಕಂಚುಗಾರರು, ಅಂದರೆ ಅಕ್ಕಸಾಲಿಗಳು ಹಾಡುತ್ತಿದ್ದ ಜಾನಪದ ಗೀತೆಗಳಿಂದ ಆಕರ್ಷಿತರಾಗಿ ಕರೀಂಖಾನ್ ಅವರು ಕಾಲ್ನಡಿಗೆಯಲ್ಲಿಯೇ ಹಳ್ಳಿ ಹಳ್ಳಿಗೆ ತೆರಳಿ ಇನ್ನೂರಕ್ಕೂ ಹೆಚ್ಚು ಜಾನಪದ ಗೀತೆಗಳನ್ನು ಸಂಗ್ರಹಿಸಿದರು. ಉರ್ದು ಭಾಷಿಗರಾದರೂ ಕರೀಂಖಾನ್ ಅವರಿಗೆ ಕನ್ನಡದಲ್ಲಿ ಎಲ್ಲಿಲ್ಲದ ಆಸಕ್ತಿ, ಅಭಿಮಾನ. ಅಲ್ಪ ಸ್ವಲ್ಪ ಸಂಸ್ಕೃತ ಬಲ್ಲವರಾಗಿದ್ದ ಇವರು ಇತಿಹಾಸ, ಜಾನಪದ, ಪುರಾಣ, ಮಹಾಕಾವ್ಯಗಳ ಬಗ್ಗೆ ಅಪಾರವಾದ ಪಾಂಡಿತ್ಯ ಗಳಿಸಿದ್ದರು. ಅದರಲ್ಲೂ ಚಾರಿತ್ರಿಕ ವಿಷಯಗಳಲ್ಲಿ ಸಿದ್ಧಹಸ್ತರಾಗಿದ್ದರು. ಪ್ರತಿಭಾವಂತ ಚಿಂತಕರಾಗಿ ಬೆಳೆದು ಭಗವದ್ಗೀತೆ, ಭಾಗವತ, ಶಿವಪುರಾಣ, ವಿಷ್ಣು ಪುರಾಣಗಳನ್ನು ಓದಿ ಕರಗತ ಮಾಡಿಕೊಂಡಿದ್ದರು. ಉರ್ದು ಸಾಹಿತ್ಯದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದ ಖಾನ್ ಅವರು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ಗುರುತಿಸಿಕೊಂಡಿದ್ದಾರೆ. ಸಾಧನೆ. ತೆಲುಗಿನ ಪೋತನನ ಭಾಗವತವನ್ನು ನಾಟಕ ರೂಪಕ್ಕೆ ತರುವ ಪ್ರಯತ್ನದಲ್ಲೂ ಕರೀಂಖಾನ್ ಅವರು ತೊಡಗಿದ್ದರು. ಉರ್ದು ಸಾಹಿತ್ಯದ ಗಾಲಿಬ್, ಇಕ್ಬಾಲ್ರಂತಹ ಕವಿಗಳ ಪ್ರಭಾವಕ್ಕೂ ಒಳಗಾಗಿದ್ದ ಇವರು ಹಿಂದೂ ಮುಸ್ಲಿಂ ಏಕತೆಗೆ ಸಾಕಷ್ಟು ಕಥೆಗಳನ್ನು ರಚಿಸಿದ್ದುಂಟು. ನಿವಾರ ಅಂದರೆ ಉರ್ದುವಿನಿಂದ ಅನುವಾದಿತ ಕಥೆಗಳು, ನೀಹಾರ ಅಂದರೆ ಚಾರಿತ್ರಿಕ ಕಥಾ ಸಂಕಲನ, ಬಲಿದಾನಿ ಹುಸೇನ್ ಎಂಬುದು ಚಾರಿತ್ರಿಕ ಕಾದಂಬರಿ, ಮಾತೃಶಾಪ ಪೌರಾಣಿಕ ಕಾದಂಬರಿ. ಇಷ್ಟೇ ಅಲ್ಲದೆ ಇವರು ನಿರ್ದೋಷಿ, ಶ್ರೀಕೃಷ್ಣ ಲೀಲೆ, ಹುಮಾಯೂನ್, ಅಂಬರನಾಥ, ಮಹಾಪ್ರಭು ಮಾಗಡಿ ಕೆಂಪೇಗೌಡ ಮೊದಲಾದ ಐತಿಹಾಸಿಕ ಹಾಗೂ ಪೌರಾಣಿಕ ನಾಟಕಗಳನ್ನು ರಚಿಸಿದ್ದಾರೆ. ಕರೀಂಖಾನ್ ಅವರು ಅಪ್ಪಟ ಗಾಂಧಿವಾದಿಗಳು. ಗಾಂಧಿ ತತ್ವಗಳನ್ನು ಅಕ್ಷರಶಃ ಅಳವಡಿಸಿಕೊಂಡು ಆದರ್ಶಮಯವಾಗಿ ಬದುಕಿದ್ದವರು. ಚಲೇಜಾವ್ ಚಳುವಳಿ, ದುಂಡು ಮೇಜಿನ ಪರಿಷತ್ತು, ಉಪ್ಪಿನ ಸತ್ಯಾಗ್ರಹ ಸಮಯದಲ್ಲಿ ಗಾಂಧೀಜಿಯವರ ವಿಚಾರಧಾರೆಗಳಿಗೆ ಪ್ರಭಾವಿತರಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗಿಯಾದರು. ಸ್ವಾಭಿಮಾನಿಯಾದ ಯಾವುದೇ ಕನ್ನಡಿಗನಿಗೆ ದೇಶ ಮತ್ತು ಭಾಷಾಭಿಮಾನ ಉತ್ಕಟವಾಗಿ ಇದ್ದೇ ಇರುತ್ತದೆ. ಹಾಗೆಯೇ ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಿಯೂ ಕರೀಂಖಾನ್ ಅವರು ಮುಂಚೂಣಿ ನಾಯಕರಾದರು.
ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ Kannada ನಾಡು ಎಂಬುದನ್ನು ಕವಿರಾಜ ಮಾರ್ಗ ಶಾಸನಗಳಿಂದ ಅರಿತಿದ್ದ ಖಾನರು Kannada ನಾಡನ್ನು, Kannada ಭಾಷೆಯನ್ನು ಮಾತನಾಡುವ ಕನ್ನಡಿಗರು ವಾಸಿಸುವ ಊರುಗಳನ್ನು ಒಂದಾಗಿಸುವ ನಿಟ್ಟಿನಲ್ಲಿ ಶ್ರಮಿಸಿದರು. ಸೆರೆಮನೆ ವಾಸವನ್ನೂ ಅನುಭವಿಸಿದರು. ಅಷ್ಟೇ ಅಲ್ಲದೆ ಉಡುಪಿಯ ಅಂತರಂಗ ಎಂಬ ಪತ್ರಿಕೆಯ ಮೂಲಕ ಪತ್ರಿಕಾ ರಂಗಕ್ಕೆ ಕಾಲಿಟ್ಟ ಕರೀಂ ಖಾನರು ಪತ್ರಿಕೆಯಲ್ಲಿ ಜಾನಪದ ಸಾಹಿತ್ಯ, ದೇಶಾಭಿಮಾನ ಮೂಡಿಸುವಂತಹ ಲೇಖನಗಳನ್ನು ಪ್ರಕಟಿಸಿದರು. ಸಾವಿರದ ಒಂಬೈನೂರ ನಲವತ್ತು ನಲವತ್ತೊಂದರಲ್ಲಿ ಧಾರವಾಡದ ಲೋಕಮಿತ್ರ, ಉಡುಪಿಯ ಅಂತರಂಗ ಪತ್ರಿಕೆಗಳ ಸಂಪಾದಕರೂ ಆಗಿದ್ದ ಕರೀಂ ಖಾನ್ ನಂತರ ಮುಂಬೈಗೆ ತೆರಳಿ ಬಾಂಬೆಯ ರಾಯಲ್ ಇಂಡಿಯನ್ ದೇವಿ ಕಂಪನಿಯಲ್ಲಿ ವೈರ್ಲೆಸ್ ಟೆಲಿಗ್ರಾಫರ್ ಆಗಿ ಕೆಲಸ ನಿರ್ವಹಿಸಿದರು. ತದನಂತರ ಡಾಕ್ಟರ್ ಹರ್ಡೇಕರ್ ಸ್ಥಾಪಿತ ಭಾರತ ಸೇವಾದಳ ಬಲಪಡಿಸುವ ನಿಟ್ಟಿನಲ್ಲಿ ಶ್ರಮವಹಿಸಿದರು. ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿ ಎಂಟು ಸಾವಿರ ಕಿಲೋಮೀಟರ್ ದೂರವನ್ನು ಬಸ್ನಲ್ಲಿ ಪ್ರಯಾಣಿಸಿ ಜಾನಪದ ಪ್ರದರ್ಶಕರ ಕಲೆಗಳ ಕುರಿತ ಅತ್ಯಮೂಲ್ಯ ಎರಡು ಸಾವಿರದ ಐನೂರ ನಲವತ್ತು ಗಂಟೆಗಳ ವಿಡಿಯೋ ಚಿತ್ರಣ ನಡೆಸಿ ವಿಶೇಷ ಗಿರಿಜನ ಪ್ರಶಸ್ತಿ ಸ್ಥಾಪಿಸಿ ಗಿರಿಜನರ ಕುರಿತ ಅಧ್ಯಯನಕ್ಕೂ ಒತ್ತು ಕೊಟ್ಟರು ಎಂಬುದು ಆಶ್ಚರ್ಯದ ಸಂಗತಿ. ಕಂಚಿನ ಕಂಠ ಹೊಂದಿದ್ದ ಖಾನ್ ಸಾಹೇಬರ ಕಂಠಸಿರಿಯಿಂದ ಗುರು ರಾಘವೇಂದ್ರ ಸ್ವಾಮಿ ಭಕ್ತಿಗೀತೆಗಳು, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತಿಗೀತೆಗಳ ಧ್ವನಿ ಸುರುಳಿಗಳು ಬಿಡುಗಡೆಯಾಗಿವೆ. ಕರೀಂ ಖಾನ್ ಅವರು ಜಾನಪದ ಗೀತೆಗಳನ್ನು ಹಾಡುತ್ತಿದ್ದರೆ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿಯುತ್ತಿತ್ತು. ಅಷ್ಟೊತ್ತಿಗಾಗಲೇ ಪ್ರಸಾದ್ ಮೂವೀಸ್ ಅವರ ದಿವಂಗತ ಆರ್ ನಾಯ್ಡು ಕರೀಂ ಖಾನ್ ಅವರನ್ನು ಮದರಾಸಿಗೆ ಕೈಬೀಸಿ ಕರೆದರು. ಅವರಿಗೆ ಸಿನಿಮಾ ರಂಗದ ಅದೃಷ್ಟದ ಬಾಗಿಲು ತೆರೆದುಕೊಂಡಿತು. ಅಲ್ಲಿ ಸುಮಾರು ಹತ್ತು ವರ್ಷ ಹಲವಾರು ಚಿತ್ರಗಳಿಗೆ ಕಥೆ, ಸಂಭಾಷಣೆ, ಹಾಡುಗಳನ್ನು ರಚಿಸಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಗೀತೆಗಳನ್ನು ಬರೆದರು. ಸ್ವರ್ಣಗೌರಿ, ಜೀವನ ತರಂಗ, ಬೇವು ಬೆಲ್ಲ, ಚಂದ್ರಕುಮಾರ, ದೇವಮಾನವ, ರಾಜೇಶ್ವರಿ, ಪತಿತ ಪಾವನಿ, ಸೂಪರ್ನೋವಾ ನಾನೂರ ಐವತ್ತೈದು ಮೊದಲಾದ ಹದಿನೈದು ಚಿತ್ರಗಳಿಗೆ ಉತ್ತಮ ಸಾಹಿತ್ಯ ನೀಡಿದ್ದಾರೆ. ಇಂದಿಗೂ ಕನ್ನಡಿಗರ ನಾಲಿಗೆಗಳಲ್ಲಿ ನಲಿದಾಡುವ ಗೀತೆಗಳೆಂದರೆ ನಟವರ ಗಂಗಾಧರ, ಡಾಕ್ಟರ್ ಬಾಲಮುರಳಿ ಕೃಷ್ಣ ಅವರ ಗಾಯನದಲ್ಲಿ ಈ ಗೀತೆ ಜನಪ್ರಿಯ. ಜೊತೆಗೆ ಜಯತೆ ಸತ್ಯಮೇವ ಜಯತೆ ಎಂಬ ಗೀತೆ, ವನಮಾಲಿ ವೈಕುಂಠಪತೆ ಜಗದೀಶ ನಾಡುವ ಜಯ ಗೌರಿ ಜಗದೀಶ್ವರಿ, ನುಡಿಮನ ಶಿವಗುಣ ಸಂಕೀರ್ತನ, ಬಾರೇ ನೀ ಚೆಲುವೆ, ಚಿಲಿಪಿಲಿ ಗುಟ್ಟುವ ಹಕ್ಕಿಯ ಕೊರಳಲಿ ಇಂತಹ ನೂರಾರು ಅಚ್ಚ ಕನ್ನಡದ ಗೀತೆಗಳು, ಹಿಂದೂ ಪುರಾಣಗಳ ಕಾವ್ಯ ಚಿತ್ರಗಳು ಅರಳಿದ್ದು ಎಸ್ ಕೆ ಕರೀಂಖಾನ್ ಎಂಬ ಸಹೃದಯವಂತರ ಅಂತರಾಳದಿಂದ. ಹೀಗೆ ಬಹುಮುಖ ಪ್ರತಿಭೆಯಾದ ಇವರನ್ನು ಸಾವಿರದ ಒಂಬೈನೂರ ಎಂಬತ್ತೇಳು ಜುಲೈ ಮೂವತ್ತರಂದು ಕರ್ನಾಟಕ ಸರ್ಕಾರ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರನ್ನಾಗಿ ನೇಮಿಸಿತು. ಪ್ರಶಸ್ತಿಗಳು. ಇವರ ಜೀವಮಾನ ಸಾಧನೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕರ್ನಾಟಕ ಸರ್ಕಾರ ಜಾನಪದ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹಂಪಿ Kannada ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹಂಸರತ್ನ ಪ್ರಶಸ್ತಿ, ಎರಡು ಸಾವಿರದ ನಾಲ್ಕರಲ್ಲಿ ಜಾನಪದ ಜಂಗಮ ಪ್ರಶಸ್ತಿ, ಇದೇ ವರ್ಷ ಚಿತ್ರರಂಗದ ಜೀವಮಾನ ಪ್ರಶಸ್ತಿ ಮತ್ತು Kannada ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯತ್ವ ಮುಂತಾದ ಗೌರವ ಸನ್ಮಾನಗಳಿಗೆ ಡಾಕ್ಟರ್ ಕರೀಂಖಾನ್ ಪಾತ್ರರಾಗಿದ್ದಾರೆ. ಜಾನಪದ ಜಂಗಮ, ಜಾನಪದ ಗಾರುಡಿಗ, ಜಾನಪದ ಭೀಷ್ಮ, ಮಲೆನಾಡ ಗಾಂಧಿ, Kannada ಸಂತ, ಕಾಲ್ನಡಿಗೆಯಲ್ಲಿಯೇ ಹಳ್ಳಿ ಹಳ್ಳಿ ತಿರುಗಿ ನೂರಾರು ಜಾನಪದ ಗೀತೆಗಳನ್ನು ಸಂಗ್ರಹಿಸಿದ ಡಾಕ್ಟರ್ ಕರೀಂಖಾನ್ ಅಭೂತಪೂರ್ವ ಸಾಧಕರು. ಜುಲೈ ಇಪ್ಪತ್ತೊಂಬತ್ತು, ಎರಡು ಸಾವಿರದ ಆರರಂದು ಇವರು ಇಹಲೋಕ ತ್ಯಜಿಸಿದರು. ಇಂದಿಗೂ ನಮ್ಮೊಂದಿಗಿಲ್ಲದಿದ್ದರೂ ಕರೀಂಖಾನ್ ಅವರ ಆದರ್ಶಗಳು, ತತ್ವಗಳು ಸದಾ ಜೀವಂತವಾಗಿವೆ.